ಇವತ್ತು BJP ಪಕ್ಷದಿಂದ 10ನೇ ತಾರೀಕು ನಾವು ಜಿಲ್ಲಾ ಅಧ್ಯಕ್ಷರ ಒಂದು ಸನ್ಮಾನ ಸಮಾರಂಭ ಹಾಗೂ ನಮ್ಮ ಮಂಡಲ ಅಧ್ಯಕ್ಷರ ಪದಗ್ರಹಣ, ಕಾರ್ಯಕರ್ತರಿಗೆ ಅಧಿಕಾರ ಕೊಟ್ಟು ಅವರ ಪದಗ್ರಹಣ ಅನ್ನೋದನ್ನ KMD ಚೌಟ್ರಿಯಲ್ಲಿ 10ನೇ ತಾರೀಕು 3 ಗಂಟೆಗೆ, ಅಂದರೆ 2:30ರಿಂದ 3 ಗಂಟೆಗೆ ಆಯೋಜಿಸಿದ್ದೀರಿ. ಅದರಲ್ಲಿ ನಮ್ಮ MP ಅವರಾದಂಥ ಮಾನ್ಯ ಚಿಕ್ಕಬಳ್ಳಾಪುರ ಕ್ಷೇತ್ರದ MP ಅವರಾದಂಥ ಸುಧಾಕರ್ ಅವರು, ಹಾಗೆ ಬೆಂಗಳೂರು ಸೆಂಟ್ರಲ್ ಕ್ಷೇತ್ರದ MPಗಳು ಆದಂಥ ಮಾನ್ಯ PC Mohan ಅವರು, ಜಿಲ್ಲಾ ಅಧ್ಯಕ್ಷರಾದಂಥ ಸೀಕಲ್ನ ಚಿಂತಾಮಣಿ ಕಸಬಾ ಹೋಬಳಿ ಸೀಕಲ್ನ ಗ್ರಾಮದ ರಾಮಚಂದ್ರ ಗೌಡರು, ನಿಕಟಪೂರ್ವ ನಮ್ಮ MPಗಳು ಆದಂಥ ಮುನ್ಶಾಮಣ್ಣವರು, ಅದೇ ರೀತಿ ಮಾಜಿ ಜಿಲ್ಲಾ ಅಧ್ಯಕ್ಷರಾದಂಥ ರಾಮಲಿಂಗಪ್ಪನವರು, ನಮ್ಮ MLC ಮಾನ್ಯ ಆದಂಥ ಸುಧಾಕರ್ ಅವರು, ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ಸಿ ಮುನಿರಾಜು ಅವರು, ಅದೇ ರೀತಿ ಚಿಕ್ಕಬಳ್ಳಾಪುರದ ನಿಕಟಪೂರ್ವ ಅಭ್ಯರ್ಥಿಯಾದಂಥ ಡಾಕ್ಟರ್ ಹಾಗೂ ಗೌರಿಬಿದನೂರು ಕ್ಷೇತ್ರದ ಶಶಿಧರ್, ಡಾಕ್ಟರ್ ಶಶಿಧರ್ ಅವರು, ಇವರೆಲ್ಲ ಬರ್ತಾ ಇರೋದ್ರಿಂದ BJPಯ ಎಲ್ಲ ಕಾರ್ಯಕರ್ತರು ಹಾಗೂ ಹಿತೈಷಿಗಳು, ಎಲ್ಲ ಸಂಘ ಪರಿವಾರದ ಹಿತೈಷಿಗಳು, ಸ್ನೇಹಿತರು ಎಲ್ಲರೂ ಬಂದು KMD ಚೌಟ್ರಿಯಲ್ಲಿ 2:30ರಿಂದ 3:30 ಸಂದರ್ಭದಲ್ಲಿ ನಡೆಯುವಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸಿ BJPಯ ಒಂದು ಸಮಾರಂಭದಲ್ಲಿ ಭಾಗವಹಿಸಿದಂಥ ಎಲ್ರಿಗೂ ನನ್ನ ಧನ್ಯವಾದಗಳು ತಿಳಿಸ್ತೀನಿ.
ಗೌರಿಬಿದನೂರು. ಶಶಿಧರ್.
ಒಂದನೇ ಸಬ್ಜೆಕ್ಟ್ ಇದು.